ಕಾಂಗ್ರೆಸ್ ಮೂರು ಗ್ಯಾರಂಟಿ ಜೊತೆಗೆ ಬರಗಾಲ ಗ್ಯಾರಂಟಿ ಕಾಂಗ್ರೆಸ್. ಕಾಂಗ್ರೆಸ್ ಬಂದ್ರೆ ಬರಗಾಲ ಗ್ಯಾರಂಟಿ, ಭ್ರಷ್ಟಾಚಾರ ಗ್ಯಾರಂಟಿ. ಮಳೆ ಬರೋ ಲಕ್ಷಣ ಏನಂದ್ರೆ ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ. ನಾನು ಮತ್ತೊಮ್ಮೆ ನಿಮ್ಮ ಊರಿಗೆ ಬಂದು ಒಂದು ತಾಸು ನಿಮ್ ಜೊತೆಗಿದ್ದು ಎಲ್ಲಾ ಸಮಸ್ಯೆಗಳನ್ನು ಕೇಳಿ ನಿಮ್ ಜೊತೆಗೆ ಒಂದ್ ತಾಸು ಭಾಷಣ ಮಾಡಿ ನಿಮ್ ನಿಮ್ಮ ಊರಲ್ಲೇ ಚಾ ಕೊಡ್ತಾ ಹೋಗ್ತೇನೆ. ದಯವಿಟ್ಟು ಅನುಮತಿಯನ್ನು ಕೊಡಿ. ಧನ್ಯವಾದ. ಕಾಂಗ್ರೆಸ್ ಮೂರು ಗ್ಯಾರಂಟಿ ಜೊತೆಗೆ ಬರಗಾಲ ಗ್ಯಾರಂಟಿ ಕಾಂಗ್ರೆಸ್. ಕಾಂಗ್ರೆಸ್ ಬಂದ್ರೆ ಬರಗಾಲ ಗ್ಯಾರಂಟಿ, ಭ್ರಷ್ಟಾಚಾರ ಗ್ಯಾರಂಟಿ. ಮಳೆ ಬರೋ ಲಕ್ಷಣ ಏನಂದ್ರೆ ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ. ನಾನು ಮತ್ತೊಮ್ಮೆ ನಿಮ್ಮ ಊರಿಗೆ ಬಂದು ಒಂದು ತಾಸು ನಿಮ್ ಜೊತೆಗಿದ್ದು ಎಲ್ಲಾ ಸಮಸ್ಯೆಗಳನ್ನು ಕೇಳಿ ನಿಮ್ ಜೊತೆಗೆ ಒಂದ್ ತಾಸು ಭಾಷಣ ಮಾಡಿ ನಿಮ್ ನಿಮ್ಮ ಊರಲ್ಲೇ ಚಾ ಕೊಡ್ತಾ ಹೋಗ್ತೇನೆ. ದಯವಿಟ್ಟು ಅನುಮತಿಯನ್ನು ಕೊಡಿ. ಧನ್ಯವಾದ.